ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್, ರಿಜಿಸ್ಟರ್ ಆಗಿರೋ ಪತ್ರವನ್ನು ಮತ್ತೆ ತಿದ್ದುಪಡಿ ಮಾಡಬಹುದೇ? ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ನೋಡಿ ಮತ್ತು ತಿಳ್ಕೊಳ್ಳಿ ಯಾವ ರೀತಿಯಾಗಿ ಒಂದು ತಿದ್ದುಪಡಿನ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಒಂದು ಡೀಡನ್ನು ಮಾಡಬೇಕಾದ್ರೆ, ರಿಜಿಸ್ಟರ್ ಪತ್ರವನ್ನು ಮಾಡಬೇಕಾದ್ರೆ, ಅದು ಕ್ರಯ ಪತ್ರ ಆಗಿರ್ಬೋದು, ಪಾರ್ಟಿಷನ್ ಡೀಡ್ ಆಗಿರ್ಬೋದು, ಗಿಫ್ಟ್ ಡೀಡ್ ಆಗಿರ್ಬೋದು, ಅಥವಾ ಲೋನ್ ಮಾರ್ಟ್ಗೇಜ್ ಡೀಡ್ ಆಗಿರ್ಬೋದು, ಯಾವುದೇ ಪತ್ರವನ್ನು ಮಾಡಿಸ್ಬೇಕಾದ್ರೆ ಎಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ಡೀಡನ್ನು ಎರಡು ಮೂರು ಸಲ ನೋಡಿ ಅಬ್ಸರ್ವ್ ಮಾಡಿ ತಪ್ಪು ಸರಿ ಇದೆಯಾ ಇಲ್ವಾ ಅಂತೆಲ್ಲ ತಿಳ್ಕೊಂಡೆ ಮುಂದೆ ಫ ಮುಂದೆ ಫರ್ದರ್ ಮೂವ್ ಮಾಡೋದು ಅಂತ ಹೇಳ್ಬೋದು. ಆದರೂ ಸಹ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಕಣ್ಣುಗಳು ಸಹ ನಮಗೆ ಮೋಸ ಮಾಡ್ತವೆ ಅಂತ ಹೇಳ್ಬೋದು. ಯಾಕಂದರೆ ರಿಜಿಸ್ಟ್ರೇಷನ್ ಮಾಡೋ ಆತುರದಲ್ಲಿ, ಸ್ಪೀಡಲ್ಲಿ ರಿಜಿಸ್ಟ್ರೇಷನ್ಗೆ ಟೈಮ್ ಆಗ್ಬಿಡುತ್ತೆ, ಬೇಗ ತೊಗೊಂಡೋಗ್ಬೇಕು ಡೀಡ್ ಸಬ್ ರಿಜಿಸ್ಟರ್ ಆಫೀಸ್ ಒಳಗಡೆ ಅಂತ ಹೇಳಿ ತೊಗೊಂಡೋಗೋ ಸಂದರ್ಭದಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಒಂದು ಸರಿಯಾಗಿ ಗಮನಿಸದೆ ಒಂದು ಅಗ್ರಿಮೆಂಟನ್ನು ಅಥವಾ ರಿಜಿಸ್ಟ್ರೇಷನ್ನ ಮಾಡ್ಕೊಬಿಟ್ಟಿರ್ತೀರ, ಸೇಲ್ ಡೀಡೇ ಮಾಡ್ಕೊಬಿಟ್ಟಿರ್ತೀರ, ಅಥವಾ ಒಂದು ಗಿಫ್ಟ್ ಡೀಡೇ ಮಾಡಿಬಿಟ್ಟಿರ್ತೀರ, ಅಥವಾ ಒಂದು ಮಾರ್ಟ್ಗೇಜ್ ಡೀಡೇ ಮಾಡ್ಕೊಬಿಟ್ಟಿರ್ತೀರ ಅಂದ್ಕೊಳ್ಳಿ. ಅದರಲ್ಲಿ ಕೆಲವು ತಪ್ಪುಗಳು ಆಗಿರ್ತವೆ. ಅದು ಟೈಪಿಕಲ್ ಎರರ್ ಆಗಿರ್ಬೋದು, ಅಥವಾ ನಿಮ್ಗೆ ಗೊತ್ತಿಲ್ಲದೇ ಮಿಸ್ಸಾಗಿ ಏನೋ ಒಂದು ಆ್ಯಡ್ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಅದನ್ನು ತಿದ್ದುಪಡಿ ಮಾಡ್ಬೋದೇ? ಖಂಡಿತವಾಗ್ಲೂ ಮಾಡ್ಬೋದು ಸ್ನೇಹಿತರೆ. ಒಂದು ತಿದ್ದುಪಡಿನ ಮಾಡಬೇಕಾದ್ರೆ ಎರಡು ವಿಧವಾಗಿ ಮಾಡಬೇಕಾಗತ್ತೆ. ಒಂದು ಉಭಯ ಪಕ್ಷಕಾರರು ಬಂದು ನಿಂತು ಮಾಡಿಕೊಂಡ ತಿದ್ದುಪಡಿ, ಇನ್ನೊಂದು ಒಬ್ಬ ಏಕಪಕ್ಷೀಯವಾಗಿ ಬಂದು ಮಾಡಿಕೊಂಡ ತಿದ್ದುಪಡಿ ಅಂತ ಹೇಳ್ಬೋದು. ಉಭಯ ಪಕ್ಷಕಾರರು ಬಂದು ನೀವು ಮಾಡಿಕೊಂಡ ತಿದ್ದುಪಡಿ ಅಂತ ಹೇಳಿದ್ರೆ ಒಂದು ತಿದ್ದುಪಡಿ ಪತ್ರವನ್ನು ಮಾಡಿಸ್ಬೇಕಾಗತ್ತೆ. ಎಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇರುತ್ತೋ ಅದೇ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ತಿದ್ದುಪಡಿಯನ್ನು ಮಾಡಿಸ್ಬೇಕಾಗತ್ತೆ. ಯಾವಾಗ ನೀವು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರ್ತಾರೆ, ರಿಜಿಸ್ಟ್ರೇಷನ್ ಮಾಡಿಕೊಟ್ಟ ನಂತರದಲ್ಲಿ ಈ ಟೈಮ್ ಲಿಮಿಟ್ ಏನಿಲ್ಲ, ಯಾವಾಗ ಬೇಕಾದ್ರೂ ಬಂದು ನೀವು ನಿಮ್ಗೆ ಯಾವಾಗ ನಿಮ್ಮ ಗಮನಕ್ಕೆ ಬಂದಿರುತ್ತೆ ತಪ್ಪಾಗಿದೆಯಪ್ಪ, ಇದು ತಪ್ಪಾಗ್ಬಿಡ್ತಲ್ಲ, ಏನು ಮಾಡೋದು, ತಿದ್ದುಪಡಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯಾರು ಬರ್ಕೊಟ್ಟಿದ್ರೋ ಯಾರು ಬರ್ಸ್ಕೊಂಡಿದ್ರೋ ಇಬ್ಬರು ಸೇರಿಕೊಂಡು ಒಂದು ತಿದ್ದುಪಡಿ ಪತ್ರವನ್ನು ಮಾಡ್ಕೋಬೇಕು. ತಿದ್ದುಪಡಿ ಪತ್ರದಲ್ಲಿ ಮೇಯ್ನು ಆ ಕೇಸಿನ ನೇಚರ್ ಚೇಂಜ್ ಆಗಬಾರ್ದು. ಯಾವ ಯಾವುದೋ ಒಂದು ಅಗ್ರಿಮೆಂಟ್ ಡೀಡ್ ತಿದ್ದುಪಡಿ ಮಾಡ್ತಾಯಿದ್ರೆ ಅದರ ಮೂಲ ಉದ್ದೇಶ ಚೇಂಜ್ ಆಗಬಾರ್ದು. ಅದೇನೋ ತಿದ್ದುಪಡಿಯಲ್ಲಿ ಏನೋ ಒಂದು ಚೆಕ್ ಬಂದು ತಪ್ಪಾಗಿರ್ಬೋದು, ಅಥವಾ ಅಡ್ರೆಸ್ ತಕ್ ತಪ್ಪಾಗಿರ್ಬೋದು, ಅಥವಾ ಅದೇನೋ ಕಂಡೀಷನ್ಗಳಿರ್ತವೆ, ಕೆಲವೊಂದು ಕಂಡೀಷನ್ಗಳು ತಪ್ಪಾಗಿರ್ಬೋದು, ಅಥವಾ ಎಷ್ಟು ಅಮೌಂಟಿಗೆ ಸೇಲ್ ಆಗಿರೋದು ಅಂತ ಏನಾದ್ರು ಮೆನ್ಷನ್ ಮಾಡೋದು, ಅದರಲ್ಲಿ ಏನೋ ವ್ಯತ್ಯಾಸ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಒಂದು ತಿದ್ದುಪಡಿಯನ್ನು ಮಾಡ್ಬೋದು ಸ್ನೇಹಿತರೆ. ತಿದ್ದುಪಡಿಯನ್ನು ಮಾಡಬೇಕಾದ್ರೆ ತಿದ್ದುಪಡಿ ಪತ್ರವನ್ನು ಮಾಡಿಸ್ಬೇಕು. ತಿದ್ದುಪಡಿ ಪತ್ರದಲ್ಲಿ ಯಾವ ದಿನಾಂಕದಂದು ನೀವು ಹಿಂದೆ ಒಂದು ಪತ್ರನ ಮಾಡಿದರೆ ಅದನ್ನು ಮೆನ್ಷನ್ ಮಾಡಬೇಕು. ಮತ್ತು ಆ ಪತ್ರದ ಡಾಕ್ಯುಮೆಂಟ್ ನಂಬರ್ ಏನಿದೆ, ಸಿ ಡಿ ನಂಬರ್ ಏನಿದೆ, ಯಾವ ದಿನ ರಿಜಿಸ್ಟ್ರೇಷನ್ ಆಯಿತು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಒಂದು ಮೆನ್ಷನ್ ಮಾಡಿರಬೇಕಾಗತ್ತೆ. ಆ ಮೆನ್ಷನ್ ಮಾಡಿದ್ದಂಥ ಸಂದರ್ಭದಲ್ಲಿ ನಿಮಗೆ ಎರಡು ಪತ್ರನ ಮೇಂಟೈನ್ ಮಾಡಬೇಕಾಗತ್ತೆ. ಒಂದು ರಿಜಿಸ್ಟ್ರೇಷನ್ ಪತ್ರ ಹಳೇದು ಮತ್ತು ಈಗ ತಿದ್ದುಪಡಿ ಪತ್ರ ಇದೆಯಲ್ಲ ಅದು ಎರಡೂ ಸಹ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನಿಮಗೆ ಈ ಈ ಸಿಲು ಸಹ ಎಂಟ್ರಿ ಬಂದಿರುತ್ತೆ. ಒಂದು ಮೇನ್ ಪತ್ರ, ಮೂಲ ಪತ್ರ ಏನಿದೆ ಅದೊಂದು ಬಂದಿರುತ್ತೆ, ಮತ್ತು ತಿದ್ದುಪಡಿ ಆಗಿರುವಂತಹ ಪತ್ರವೂ ಸಹ ಬಂದಿರುತ್ತೆ. ಇದು ಇಬ್ಬರು ಪಕ್ಷಗಾರರು ಸೇರಿ ಮಾಡಿಕೊಂಡ ತಿದ್ದುಪಡಿ ಅಂತ ಹೇಳ್ಬೋದು. ಒಂದು ವೇಳೆ ಯಾರೋ ಒಬ್ಬ ಮಾರ್ಬಿಟ್ಟಿರ್ತಾನೆ ಪ್ರಾಪರ್ಟಿ, ಪ್ರಾಪರ್ಟಿ ಮಾಡಿದ ಮೇಲೆ ಏನೋ ಒಂದು ಚೆಕ್ ಬಂದು ತಪ್ಪಾಗ್ಬಿಟ್ಟಿರುತ್ತೆ. ಚೆಕ್ ಬಂದು ತಪ್ಪಾದ ಮೇಲೆ ಯಾರು ತಗೊಂಡಿರ್ತಾನೆ ಆ ಪಾರ್ಟಿಗೆ ಗೊತ್ತಾಗಿರುತ್ತೆ, ಅಯ್ಯೋ ನಂಗೆ ಚೆಕ್ ಚೆಕ್ ಬಂದು ತಪ್ಪಾಗಿದೆಯಲ್ಲ, ಏನು ಮಾಡೋದು, ಚೇಂಜ್ ಮಾಡಿಕೊಡು ಅಂತ ಆ ಪಾರ್ಟಿನ ಕೇಳ್ಬೋದು. ಕೇಳಿದ್ರು ಬಾಯಿ ಮಾತಲ್ಲಿ ಕೇಳಿದ್ರು ಅವ್ನು ಬರಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ ಅಂತೇಳಿ ಒಂದು ಲೀಗಲ್ ನೋಟಿಸನ್ನು ಕೊಡಬೇಕಾಗತ್ತೆ. ಈ ಥರ ಇಂಥ ದಿನಾಂಕದಂದು ನಾನು ನಿಮ್ಮ ಪ್ರಾಪರ್ಟಿನ ಕೊಂಡುಕೊಂಡಿದ್ದೇನೆ, ಅಂಥ ಸಂದರ್ಭದಲ್ಲಿ ಇಲ್ಲಿ ಚೆಕ್ ಬಂದಿಯು ತಪ್ಪಾಗಿ ನಮೂದಾಗಿರುತ್ತದೆ, ಹಾಗಾಗಿ ಚೆಕ್ ಬಂದಿಯನ್ನು ಸರಿಪಡಿಸಲು ಬಂದು ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಬಂದು ತಿದ್ದುಪಡಿನ ಮಾಡಿಕೊಡಬೇಕೆಂದು ಅಂತ ಒಂದು ನೋಟಿಸನ್ನು, ಲೀಗಲ್ ನೋಟಿಸನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ ಲೀಗಲ್ ನೋಟಿಸ್ ಕೊಡಲಿಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಿವಿಲ್ ಕೇಸನ್ನು ಹಾಕಬೇಕಾಗತ್ತೆ ಅವ್ರ ವಿರುದ್ಧ. ಯಾವಾಗ ಹಾಕಬೇಕು ಅಂದರೆ ಲಿಮಿಟೇಷನ್ ಏನಾದ್ರು ಇದೆಯಾ ಅಂದರೆ ಯಾವ ಒಂದು ಅಗ್ರಿಮೆಂಟ್ ಅದು ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ, ಆ ರಿಜಿಸ್ಟ್ರೇಷನ್ ಆದಂಥ ದಿನಾಂಕದಿಂದ ಮೂರು ವರ್ಷಗಳ ಒಳಗಾಗಿ ಒಂದು ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮಗೆ ಗಮನಕ್ಕೆ ಬಂದಿರಲ್ಲ, ಮೂರು ವರ್ಷ ಆದರೂ ನಿಮ್ಮ ಗಮನಕ್ಕೆ ಬಂದಿರಲ್ಲ ಅಂತ ಹೇಳಿದ್ರೆ ನಿಮಗೆ ಗಮನಕ್ಕೆ ಬಂದ ಮೂರು ವರ್ಷಗಳ ಅವಧಿಯ ಒಳಗಡೆ, ಎಕ್ಸಾಂಪಲ್ ಇವ ಇವತ್ತಿಗೆ ಮೂರು ವರ್ಷ ಆಗ್ಬಿಡುತ್ತೆ, ನೀವು ಇವತ್ತು ನೋಡಿರ್ತೀರ ಪೇಪರು, ಅಯ್ಯೋ ಏನೋ ಪ್ರಾಬ್ಲಮ್ ಆಗಿದೆ ತಿದ್ದುಪಡಿ ಆಗಬೇಕಲ್ಲಪ್ಪ, ನನಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ ಅಂತ ಹೇಳಿದ್ರೆ ಅದು ಏನು ಮಾಡೋಕ್ಕಾಗೋದಿಲ್ಲ. ಇವತ್ತಿಂದ ಇನ್ನೂ ಮೂರು ವರ್ಷ ನಿಮ್ಮ ಟೈಮ್ ಸಿಗುತ್ತೆ. ನಿಮಗೆ ಗಮನಕ್ಕೆ ಬಂದಂಥ ದಿನಾಂಕದಿಂದ ಮೂರು ವರ್ಷದವರೆಗೆ ಒಂದು ಟೈಮ್ ಸಿಗುತ್ತೆ. ಆ ಟೈಮ್ ಒಳಗಡೆ ನೀವು ಅದನ್ನು ಒಂದು ಕೇಸನ್ನು ಫೈಲ್ ಮಾಡಿ, ಯಾರ ವ್ಯಕ್ತಿಯು ನಿಮಗೆ ಮಾರಾಟ ಮಾಡಿರ್ತಾನೋ, ಯಾರ ವ್ಯಕ್ತಿಯು ಒಂದು ಪತ್ರನ ಬರ್ಕೊಟ್ಟಿರ್ತಾನೋ ಅವನ ವಿರುದ್ಧ ಒಂದು ಕೇಸನ್ನು ಫೈಲ್ ಮಾಡಿ, ಈ ಥರ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಒಂದು ನ್ಯಾಯಾಲಯವು ನನಗೆ ಈ ವ್ಯಕ್ತಿಯ ವ್ಯಕ್ತಿಯು ಬಂದು ನನಗೆ ಆ ತಿದ್ದುಪಡಿ ಪತ್ರವನ್ನು ಮಾಡಿಕೊಳ್ಳಿ ಅಂತೇಳಿ ಒಂದು ಆದೇಶನ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಅವ ಒಂದು ಕೇಸನ್ನು ಹಾಕಬೇಕಾಗತ್ತೆ. ಕೇಸು ನಿಮ್ಮ ಕೇಸು ಸರಿಯಾದ ಒಂದು ದಾಖಲಾತಿ, ಸರಿಯಾದ ಸಕಾರಣವನ್ನು ನೀಡಿದಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ನೀವು ಯಾವ ಡಾಕ್ಯುಮೆಂಟೆಲ್ಲ ಕೊಟ್ಟಿರ್ತೀರೋ ಆ ಡಾಕ್ಯುಮೆಂಟ್ ಪ್ರಕಾರವಾಗಿ ಒಂದು ನ್ಯಾಯಾಲಯ ಒಂದು ಆದೇಶ ಮಾಡ್ಬೋದು. ಏನಂತ ಆದೇಶ ಮಾಡ್ಬೋದು ಅಂತ ಹೇಳಿದ್ರೆ, ಇವ್ರಿಗೆ ಈ ಥರ ತೊಂದರೆ ಆಗ್ತಾಯಿದೆ, ನೀವು ಈ ಪ ಪತ್ರನ ಬರ್ಕೊಟ್ಟಿದ್ರೆ ಅವ್ರ ಪ ಅವ್ರ ಪರವಾಗಿ, ಹಾಗಾಗಿ ನೀವು ನ್ಯಾ ಅವರ ಜೊತೆ ಹೋಗಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಅವ್ರಿಗೆ ತಿದ್ದುಪಡಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಆದೇಶನ ಮಾಡ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಾಗಿ ಒಂದು ಪ್ರ ಒಂದು ಪತ್ರವನ್ನು, ಒಂದು ಡೀಡನ್ನು ತಿದ್ದುಪಡಿಯನ್ನು ನೀವು ಮಾಡಿಸ್ಕೋಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಇದಿಷ್ಟು ಒಂದು ಪತ್ರವನ್ನು ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡಿದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.